ಸಾಯಿ ರೂಟ್ರ ಮತ್ತು ಇವು ಟ್ರೇಲರ್ಗಳು ಕಮ್ಮಿ ರೇಟ್ದಾಗ ಹಾಕಿರಲ್ಲ, ಅಟ್ ರೇಟ್ಗೆ ಅದಾವನ್ರಿ ಅವು?
ಯಾವ್ದು ರೀ? ಸಾಯಿ ರೂಟ್ರ್ ರೀ?
ಹಾಂ, ಸಾಯಿ ರೂಟ್ರ ಮತ್ತು ಅವು ಟ್ರೇಲರ್ಗಳು ಹಾಕಿರಲ್ಲ ಎಪ್ಪತ್ತೆಂಟು ಸಾವಿರದ ರೀ.
ಫೈನಲ್ ಸರ್ ರೇಟ್ ರೀ ಅದು.
ಹಂಗಲ್ಲ ರೀ, ಎರಡು ಸಾವಿರದ ಹತ್ತು ಎರಡು ಸಾವಿರದ ಹದಿನಾರು ಮಾಡಲ್ ಎಪ್ಪತ್ತೆಂಟು ಸಾವಿರ ಹೆಂಗೆ ಕೊಡ್ತೀರಿ ನೀವು ರೀ?
ಆ ಪಾರ್ಟಿ ಕೊಡ್ಲತ್ತಾರ, ನಾವಲ್ಲ ರೀ, ಏಜೆಂಟ್ ಇದ್ದಾರೆ ನೋಡಿರಿ.
ಏಜೆಂಟ್ ಅಂದ್ರೆ ಈಗ ಮತ್ತು ಬಂದವ್ರಿಗೆ ಅಲ್ಲಿ ತೋರ್ಸಕ್ಕೆ ಹೋಗುದಿಲ್ಲತ್ರಲ್ಲ ಟ್ರೇಲರ್ಗಳು ಮತ್ತು ರೂಟರ್ ಅದು ರೀ.
ಬಂದು ನೋಡ್ರಲ್ಲ, ಗೊತ್ತಾದ ನಿಮಗೆ.
ಈಗ ಇದು ಹಾಕಿರಲ್ಲ ಮುಧೋಳದಾಗ, ಇದು ಮೂವತ್ತೆಂಟು ಸಾವಿರ ಕೊಡ್ತೀರೇನು ರೀ ಇದನ್ನ?
ಬರ್ರಿ, ನಿಮ್ದು ಎಲ್ಲಿಂದ ಬರೋರು ನೀವು ಈಗ?
ನಾವು ರಾಯಬಾಗ್ ರೀ.
ಬರ್ರಿ, ಬಂದು ನೋಡಿರಿ, ಬಂದು ನೋಡ್ಕರೆ ಹ್ಞೂ ಅಂದ್ರೆ ಹ್ಞೂ ಮುಗಿಸ್ಬಿಡಮ್ ರೀ.
ಅಲ್ಲಿ ಬಂದು ನೋಡ್ಕುಣ ಫೋನ ಎತ್ತದಿಲ್ಲ ರೀ ನೀವು.
ಮಾಲಕ ಡೈರೆಕ್ಟ್ ಮಾಲಕ ನಂಬರ್ ಕೊಡ್ತೇನೆ ರೀ ನಿಮಗೆ, ಹಂಗೆ ಅಡ್ಡೋಟ್ ಇತ್ತು ಅಟ್ಟು.
ಹಾಂ, ಈಗ ಕೊಡ್ರಿ ನೋಡು ರೂಟ್ರ್ ಮಾಲಕ್ ನಂಬರ.
ಒಂದು ಹತ್ತು ನಿಮಿಷ ಕೂಡ ಮಾತಾಡಿ ಕೊಡ್ತೀನಿ ನಿಮಗೆ. ನಿಮ್ಮ ಹೆಸ್ರು ಏನು ರೀ?
ಹಂಗಲ್ಲ ರೀ, ಹಿಂಗೆ ಮಾಡಿ ಹಿಂಗೆ ಮಾಡಿ ಎಷ್ಟು ಮಂದಿಗೆ ಟೊಪ್ಪಿಗೆ ಹಾಕಿರಿ ನೀವು ರೀ?
ಹಲೋ.
ಹಲೋ.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ ಈಗ ಟ್ರ್ಯಾಕ್ಟರ್ ದಂಧೆಯಲ್ಲಿ ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತ ನೋಡೋದಾದ್ರೆ, ಈಗ ನಾನು ಕಾಲ್ ಮಾಡಿದ್ನಲ್ಲ, ಇವರು ಆ ವಾಟ್ಸಪ್ನಲ್ಲಿ ಸಾಯಿ ರೂಟರ್ ಅನ್ನ ಹಾಕಿದ್ದಾರೆ ಸ್ನೇಹಿತರೆ. ಆ ಎಪ್ಪತ್ ಸಾವಿರದಿಂದ ಎಂಬತ್ ಸಾವಿರ ತನಕ ಬೆಲೆ ಬಾಳುವ ಸೆಕೆಂಡ್ ಹ್ಯಾಂಡ್ ಸಾಯಿ ರೂಟರ್ ಅನ್ನ ವಾಟ್ಸಪ್ನಲ್ಲಿ ಹಾಕಿದ್ರು. ಆ ಒಂದು ರೂಟರ್ಗೆ ಕೇವಲ ಮೂವತ್ತೆಂಟು ಸಾವಿರ ರೇಟ್ ಹಾಕಿ ಸೆಂಡ್ ಮಾಡಿದ್ದಾರೆ. ವಾಟ್ಸಪ್ನಲ್ಲಿ ಮೂವತ್ತೆಂಟು ಸಾವಿರ ರೇಟ್ ಹಾಕಿ ಸೆಂಡ್ ಮಾಡಿದ್ದಾರೆ. ಆ ಒಂದು ನಂಬರ್ಗೆ ನಾನು ಕಾಲ್ ಮಾಡಿದಾಗ ಆ ಒಂದು ಲೊಕೇಶನ್ಗೆ ಬನ್ನಿ, ನಾವು ಆ ಏಜೆಂಟ್ರ್ ಇದೀವಿ, ಪಾರ್ಟಿ ನಂಬರನ್ನು ಕೊಡ್ತೀವಿ, ಅವ್ರ ಜೊತೆ ಮಾತನಾಡಕ್ರೆ ಅಂತ ಹೇಳಿದ್ರು. ಅವಾಗ ನಾನು ಈಗಲೇ ಪಾರ್ಟಿ ನಂಬರ್ ಕೊಡಿ ಅಂತ ವಿಚಾರಿಸಿದಾಗ ಫೋನ್ ಕಟ್ ಮಾಡಿದ್ರು ಸ್ನೇಹಿತರೆ. ಯಾವ ರೀತಿ ಮೋಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಈಗ ರೈತರು ಟ್ರ್ಯಾಕ್ಟರ್ ಆಗಿರ್ಬೋದು, ಆ ರೂಟರ್ಗಳಾಗಿರ್ಬೋದು, ಆ ವಾಟ್ಸಪ್ ಗ್ರೂಪ್ಗಳಿಗೆ ಮಾರ್ಲಿಕ್ಕೆ ಅಂತ ಸೆಕೆಂಡ್ ಹ್ಯಾಂಡ್ ರೂಟರು ಟ್ರೇಲರ್ಗಳನ್ನ ಮಾರ್ಲಿಕ್ಕೆ ಅಂತ ವಾಟ್ಸಪ್ ಗ್ರೂಪ್ಗಳಿಗೆ ಸೆಂಡ್ ಮಾಡಿದಾಗ ಆ ಒಂದು ಫೋಟೋಗಳನ್ನ ತೆಗೆದುಕೊಂಡು ಆ ಒಂದು ಟ್ರೇಲರ್ಗೆ ಹಾಗೂ ರೂಟರ್ಗೆ ಅತಿ ಕಡಿಮೆ ಬೆಲೆಯನ್ನ ಹಚ್ಚಿ ಆ, ತಾವು ಕೂಡ ವಾಟ್ಸಪ್ಗಳಲ್ಲಿ ಸೆಂಡ್ ಮಾಡ್ತಾರೆ. ಆಗ ರೈತರು ಕಾಲ್ ಮಾಡಿದಾಗ ಅತಿ ಕಡಿಮೆ ಬೆಲೆಯಲ್ಲಿ ಇದೆ ಅಂತ ಕಾಲ್ ಮಾಡಿದಾಗ ಅವರು ಇಷ್ಟ್ ಇಂತಿಷ್ಟು ಅಡ್ವಾನ್ಸ್ ಪೇಮೆಂಟ್ ಮಾಡಿದರೆ ನಿಮಗೆ ಆ ಒಂದು ರೂಟರ್ ಆಗಿರ್ಬೋದು, ಆ, ಹಾಗೆ ಟ್ರೇಲರ್ ಆಗಿರ್ಬೋದು, ಇಷ್ಟೇ ಕಡಿಮೆ ರೇಟಿಗೆ ನಿಮಗೆ ಕೊಡ್ತೀವಿ ಅಂತ ಅಡ್ವಾನ್ಸ್ ಪೇ ಮಾಡಿ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಇವರು ಅಡ್ವಾನ್ಸ್ ಪೇ ಮಾಡಿದಾಗ ಅವರ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಈ ರೀತಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಏನಂತಂದ್ರೆ ನೀವು ಯಾವುದೇ ರೂಟರು, ಟ್ರೇಲರು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಯಾವುದೇ ಅತಿ ಕಡಿಮೆ ಬೆಲೆಗೆ ಬಂದು ಅಂತಂದ್ರೆ ಆ, ಅವುಗಳನ್ನ ಸರಿಯಾಗಿ ವಿಚಾರಿಸಿ, ಆ, ನಿಮಗೆ ಅನುಕೂಲ ಇದ್ರೆ ಆ ಒಂದು ಲೊಕೇಶನ್ಗೆ ಹೋಗಿ ಸರಿಯಾದ ಕಂಡೀಷನ್ ಎಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡಬೇಕಾಗಿ ವಿನಂತಿ ಪ್ರಿಯ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಅನ್ನ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಕಣ್ಣಾರೆ ವೀಕ್ಷಕರೇ. ಆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮಗೆ ಏನ್ ಅನಿಸ್ತು ಅಂತಕ್ಕಂಥದ್ದನ್ನ ಕೂಡ ಕಮೆಂಟ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.